Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು you versus them. ನಿಮ್ ಫೀಲಿಂಗ್ಸ್ ಏನಿದೆ ನಿಮ್ ಪರ್ಸನ್ ಕಡೆ ಅಂಡ್ ನಿಮ್ ಪರ್ಸನ್ ಫೀಲಿಂಗ್ಸ್ ಏನಿದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು WhatsApp ಮಾಡಿ. ಓಕೆನಾ? ಸ್ಟಾರ್ಟ್ ಮಾಡೋಣ. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗ್ ರೆಸೊನೇಟ್ ಆಗುತ್ತಲ್ಲ ಅವ್ರು ಮಾತ್ರ ತಗೊಳ್ಳಿ. ರೆಸೊನೇಟ್ ಆಗಿಲ್ಲ ಅಂದ್ರೆ ಸುಮ್ನೆ ಅನಾವಶ್ಯಕವಾಗಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? ಕೆಲವರು ಇದರಿಂದ ಕೆಟ್ಟ ಕಮೆಂಟ್ಸ್ ಸಹ ಹಾಕಿದ್ದೀರಾ. ಸೊ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಅದನ್ನ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ನಿಮ್ಮನ್ನ ನೀವು ಫಿಟ್ ಮಾಡ್ಕೊಂಡಾಗ ಇದ್ರಲ್ಲಿ ಅದನ್ನೇ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಮತ್ತೆ ಅವ್ರ ಪರ್ಸನ್ ಫೀಲಿಂಗ್ಸ್ ಏನು. ಇದು ನಿಮ್ ಫೀಲಿಂಗ್ಸ್, ಇದು ನಿಮ್ ಪರ್ಸನ್ ಫೀಲಿಂಗ್ಸ್. ಓಕೆ, ಇಲ್ಲಿ ನಿಮ್ ಫೀಲಿಂಗ್ಸ್ಗೆ ಬರೋದಾದ್ರೆ ನಿಮ್ ಪರ್ಸನ್ ಮೇಲೆ ನಿಮ್ಗೆ ಡೌಟ್ ಅನ್ನೋದಿದೆ. ಆಕ್ಚುಲ್ ಆಗಿ ಇಲ್ಲಿ ಕಾಣ್ತಿರೋದು ನಿಮ್ ಪರ್ಸನ್ ಮೇಲೆ ನೀವು ತುಂಬಾ ಡೌಟ್ ಫೀಲ್ ಮಾಡ್ತಾ ಇದ್ದೀರಾ. ಅಂಡ್ ಅವ್ರ ಪ್ರೀತಿ ನಿಜವಾದ ನನ್ ಮೇಲೆ, ಅಥವಾ ಅವರಿಗೆ ಅಟ್ರಾಕ್ಷನ್ ಅನ್ನೋದಿದೆಯಾ ನನ್ ಮೇಲೆ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ಅಂಡ್ ಒಂದು ಪಾಸಿಟಿವ್ ಥಾಟ್ ಸಹ ಇದೆ ನಿಮಗೆ, ಈ ಪರ್ಸನ್ ಬೆಟರ್, ಅಂಡ್ ನಿಮ್ಗೆ ಈ ರಿಲೇಶನ್ಶಿಪ್ನ ಗ್ರೋತ್ ಮಾಡ್ಬೇಕು, ಅಪ್ರೋಚ್ ಮಾಡ್ಬೇಕು, ಅವರಿಗೆ ಕೇಳ್ಬೇಕು ಯಾವಾಗ ಮದ್ವೆ ಆಗ್ತಾರೆ. ಇಲ್ಲಿ ತುಂಬಾ ಜನ ಲವರ್ಸಿಗೆ ಬಂದಿದೆ ಇದು ರೀಡಿಂಗ್. ಅಂಡ್ ನೀವು ಓಪನ್ ಅಪ್ ಆಗ್ತಿಲ್ಲ ಇಲ್ಲಿ, ಓಕೆನಾ? ತುಂಬಾ ಜನ ನೀವು ಓಪನ್ ಅಪ್ ಅನ್ನೋದು ಆಗ್ತಿಲ್ಲ. ನಿಮ್ ಫೀಲಿಂಗ್ಸ್ ಏನಿದೆಯಲ್ಲ ನೀವು ಅದನ್ನ ಹಿಡಿದಿಟ್ಕೊಂಡು ಅವ್ರ ಹತ್ರ ಏನು ಶೇರ್ ಮಾಡ್ಕೊಳ್ತಿಲ್ಲ. ಬಟ್ ನೀವು ಡೌಟ್ ಅನ್ನೋದು ಮಾತ್ರ ಪಡ್ತಾ ಇದ್ದೀರಾ ನಿಮ್ ಪರ್ಸನ್ ಮೇಲೆ. ಡೌಟ್ ಇಟ್ಕೊಂಡು ನೀವು ಇಷ್ಟಪಡ್ತಾ ಇದ್ದೀರಾ. ಬಟ್ ಇಲ್ಲಿ ನಿಮ್ ಪರ್ಸನ್ ವಿಚಾರಕ್ಕೆ ಬರೋದಾದ್ರೆ ಆ ಪರ್ಸನ್ ಅವ್ರ ಕೆಲ್ಸದಲ್ಲಿ ಬ್ಯುಸಿ ಅಂತ ಕಾಣ್ತಾ ಇದ್ದಾರೆ. ಅಂಡ್ ಫ್ಯಾಮಿಲಿ ಜವಾಬ್ದಾರಿಗಳು ತುಂಬಾ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಜೆನ್ಯೂನ್ ಇದ್ದಾರೆ ಆ ಪರ್ಸನ್. ನೀವು ಏನ್ ಡೌಟ್ ಪಡ್ತಾ ಇದ್ದೀರಲ್ಲ ಆ ರೀತಿ ಇಲ್ಲ ಆ ಪರ್ಸನ್. ಅಂಡ್ ಅವರಿಗೂ ಅಷ್ಟೇ ಈ ರಿಲೇಶನ್ಶಿಪ್ ಅಲ್ಲಿ ಗ್ರೋತ್ ಮಾಡ್ಬೇಕು ಅನ್ನೋದಿದೆ. ಅಂಡ್ ಒಂದ್ ಬ್ಯಾಲೆನ್ಸ್ ಅನ್ನೋದು ತಗೊಂಡ್ಬರ್ಬೇಕು, ಅಥವಾ ಒಂದು ಕಮಿಟ್ಮೆಂಟ್, ಮದ್ವೆ ಆಗ್ಬೇಕು, ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ನ ಕೊಡ್ಬೇಕು ಅಂತ ಇದ್ದಾರೆ. ಬಟ್ ಆಗಾಗ ನೀವು ಡೌಟ್ ಪಡೋದ್ರಿಂದ ಇಲ್ಲಿ ಇಬ್ರು ಅಷ್ಟೇ ಒಬ್ರಿಗೊಬ್ರು ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ ನೀವು ಡೌಟ್ ಪಡೋದ್ರಿಂದ, ನೀವು ಓಪನ್ ಅಪ್ ಆಗ್ದಿಲ್ದಿರ ಇರೋದ್ರಿಂದ ಈ ಪರ್ಸನ್ ಸಹ ಶೇರ್ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗ್ತಾ ಇದೆ. ಅವ್ರ ಒಂದ್ ವೇಳೆ ಶೇರ್ ಮಾಡ್ಕೊಂಡ್ರು ನೀವು ನಂಬ್ತಾ ಇಲ್ಲ ಅದನ್ನ. ನಿಮಗ್ ಗೊತ್ತಿದೆ ಆ ಪರ್ಸನ್ ಹೇಗೆ, ನಿಮ್ ಮೈಂಡ್ ಸೆಟ್ ಹೇಗಿದೆ ಅಂತಂದ್ರೆ 50-50. ಅರ್ಧ ನೀವು ಪಾಸಿಟಿವ್ ವೇನಲ್ಲೂ ಥಿಂಕ್ ಮಾಡ್ತೀರಾ ಆ ಪರ್ಸನ್ ಬಗ್ಗೆ, ಇನ್ನ ಅರ್ಧ ನೆಗೆಟಿವ್ ವೇನಲ್ಲೂ ಥಿಂಕ್ ಮಾಡ್ತೀರಾ. ಅದೇ ಡೌಟ್ ಅಂತ ಹೇಳದ್ನಲ್ಲ ಅದು. ಬಟ್ ಇಲ್ಲಿ ಈ ಪರ್ಸನ್ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಜೆನ್ಯೂನ್ ಇದ್ದಾರೆ. ಈವನ್ ಇಲ್ಲಿ ನಿಮ್ಮಿಬ್ರಲ್ಲಿ ಜಗಳ ಅನ್ನೋದೇನಾದ್ರೂ ಆದಾಗ ಇಲ್ಲಿ ಕಾಂಪ್ರಮೈಸ್ ಆಗೋದು, ರಿಯೂನಿಯನ್ ಮಾಡ್ಕೊಳ್ಳೋದೆಲ್ಲ ಆ ಪರ್ಸನ್ ಕಡೆಯಿಂದಾನೇ ಕಾಣ್ತಾ ಇದೆ. ನಿಮಗೆ ಗೊತ್ತಿದೆ ಆ ಪರ್ಸನ್ ಲೈಫ್ ಅಲ್ಲಿ ಎಷ್ಟು ಜವಾಬ್ದಾರಿಗಳಿದ್ದಾರೆ ಇದೆ, ಅಂಡ್ ಅವರು ಎಷ್ಟು ಬ್ಯುಸಿ ಇದ್ದಾರೆ, ಏನ್ ವರ್ಕ್ ಮಾಡ್ತಾ ಇದ್ದಾರೆ, ಕ್ಲಿಯರ್ ಆಗಿ ನಿಮ್ಗೆಲ್ಲ ಗೊತ್ತಿದೆ. ಬಟ್ ಸ್ಟಿಲ್ ನಿಮ್ಮ ಒಂದು ಡೌಟ್ ಇಂದ ನಿಮ್ ರಿಲೇಶನ್ಶಿಪ್ ಅಲ್ಲಿ ಆಗಾಗ ಜಗಳ ಅನ್ನೋದು ಬರ್ತಾ ಇದೆ. ನೀವು ಮಾಡೋ ಕ್ವಶನ್ಸ್, ನೀವ್ ಏನ್ ಕ್ವಶನ್ಸ್ ಮಾಡ್ತಿದ್ದೀರಲ್ಲ ಅದನ್ನ ನೀವು ರೈಟ್ ವೇನಲ್ಲಿ ನೀವು ಕ್ವಶನ್ಸ್ ಮಾಡ್ತಿಲ್ಲ. ಇಲ್ಲಿ ಡಾಮಿನೇಟಿಂಗ್ ಅನ್ನೋದನ್ನ ತೋರಿಸ್ತಾ ಇದ್ದೀರಾ ನೀವು ಇಲ್ಲಿ. ಸೊ ಅದು ಆ ಪರ್ಸನ್ ನ ಡಿಸ್ಟರ್ಬ್ ಮಾಡ್ತಾ ಇದೆ. ನಿಮಗೆ ಅವರು ನಿಜವಾದ ಪ್ರೀತಿ ಸಹ ನಿಮ್ಗೆ ಅಟ್ರಾಕ್ಷನ್ ಅನ್ನೋ ರೀತಿ ನಿಮಗೆ ಕಾಣ್ತಾ ಇದೆ. ಬಟ್ ಇಲ್ಲಿ ಆ ಪರ್ಸನ್ ಜೆನ್ಯೂನ್ ಇದ್ದಾರೆ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ.
ಗೊತ್ತಿದೆ ನಾನ್ ಡೌಟ್ ಪಟ್ಟು ನಾನ್ ಮಾಡ್ತಾ ಇದ್ದೀನಿ ತಪ್ಪು ಅನ್ನೋದು ನಿಮಗೆ ಅನ್ನಿಸ್ತಾ ಇದೆ. ಈವನ್ ಆ ಡೌಟ್ ಇಂದಾನೇ ಇಲ್ಲಿ ಜಸ್ಟಿಸ್ ಅನ್ನೋದು ಸಿಗ್ತಾ ಇಲ್ಲ. ಒಂದು ಆ ಪರ್ಸನ್ ಏನು ಅಂತಂದ್ರೆ ಟೈಮ್ ಅನ್ನೋದನ್ನ ಕೊಡ್ತಿಲ್ಲ ಇಲ್ಲಿ ಆ ಪರ್ಸನ್. ಒಂದು ಬ್ಯುಸಿ ತೋರಿಸ್ತಿದ್ದಾರೆ ಅವರು. ಸೊ ನಿಮಗೆ ಆ ಬ್ಯುಸಿಯಿಂದ ನಿಮ್ಗೆ ಏನ್ ಅನ್ಸ್ತಿದೆ ಅಂತಂದ್ರೆ ಇವ್ರಿಗೆ ಬೇಕು ಅಂದಾಗ ಮಾಡ್ತಾರೆ, ಅವ್ರಿಗೆ ಬೇಕು ಅಂದಾಗ ಅಷ್ಟೇ ಟೈಮ್ ಕೊಡ್ತಾರೆ, ನನಗ್ ಬೇಕು ಅಂದಾಗ ಇವ್ರು ಅವೈಲಬಲ್ ಇಲ್ಲ ಅನ್ನೋ ಒಂದು ಥಾಟ್ ನಿಮಗ್ ಕಾಣ್ತಾ ಇದೆ. ಸಿ, ಇಲ್ಲಿ ಈ ಎರಡು ಕನ್ಫರ್ಮೇಶನ್ ಬಂದು ಆ ಪರ್ಸನ್ ತುಂಬಾ ಬ್ಯುಸಿ ಇದ್ದಾರೆ, ಅದ್ರ ಜೊತೆಲಿ ಫ್ಯಾಮಿಲಿ ಜವಾಬ್ದಾರಿಗಳನ್ನೋದು ಜಾಸ್ತಿ ಕಾಣ್ತಾ ಇದೆ ಆ ಪರ್ಸನ್ಗೆ. ಓಕೆನಾ? ಅಂಡ್ ನೀವು ಅದೇ ಹೇಳದ್ನಲ್ಲ, ನಿಮ್ಮನ್ನ ನೀವು ಬೈಕೊಳ್ಳೋದು ಸಹ ಇದೆ, ಅದರಲ್ಲಿ ಜಸ್ಟಿಸ್ ಅನ್ನೋದನ್ನ ಆಗೋದಕ್ಕೆ ನೀವು ಬಿಡ್ತಾ ಇಲ್ಲ, ಇಮ್ಮೆಚುರಿಟಿನ ತೋರಿಸ್ತಾ ಇದ್ದೀರಾ ಇಲ್ಲಿ. ಒಂದು ಪ್ರಾಕ್ಟಿಕಲ್ ವೇನಲ್ಲಿ ಥಿಂಕ್ ಮಾಡಿ. ಈಗ ಆ ಪರ್ಸನ್ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತಿದ್ದಾರೆ, ಬ್ಯುಸಿ ಇದ್ದೀನಿ, ವರ್ಕ್ ಅಲ್ಲಿ ಇದ್ದೀನಿ ಅಂತಂದಾಗ ನೀವು ಅದನ್ನ ಅರ್ಥ ಮಾಡ್ಕೊಳ್ತೀರಾ. ಬಟ್ ನೆಕ್ಸ್ಟ್ ವೇನಲ್ಲಿ ನೀವು ಮಾಡೋ ಕ್ವಶನ್ಸ್ ಬಂದು ಅದು ಅವ್ರಿಗೆ ಅರ್ಥನೇ ಆಗ್ತಿಲ್ಲ, ನೀವು ಯಾಕೆ ಕ್ವಶನ್ ಮಾಡ್ತಾ ಇದ್ದೀರಾ ಅಂತ. ಸೊ ಒಂದು ಕ್ಲಿಯರ್ ಕಟ್ ಆಗಿ ಒಂದು ಕಮ್ಯುನಿಕೇಶನ್ ಅನ್ನೋದನ್ನ ಮಾಡಿ, ಅಂಡ್ ಒಂದು ಪೇಷನ್ಸ್ ಅನ್ನೋದು ನಿಮ್ಗೂ ಇರ್ಲಿ. ನಿಮಗ್ ಅನ್ಸ್ತಿದೆ ಈ ಪರ್ಸನ್ ಎಲ್ಲಾ ಕಡೆ ಟೈಮ್ ಕೊಡಕ್ಕಾಗುತ್ತೆ, ನನಗ್ ಕೊಡ್ತಾ ಇಲ್ಲ ಅಂತ. ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಓಕೆನಾ? ಇದು ಎಲ್ರಿಗೂ ರೆಸೊನೇಟ್ ಆಗೋದಿಲ್ಲ. ಅಂಡ್ ಈಗ ಆ ಪರ್ಸನ್ ಲೈಫಲ್ಲಿ ಎಲ್ಲಾನು ಇದೆ, ಒಳ್ಳೆ ಜಾಬ್ ಇದೆ, ವೆಲ್ ಸೆಟಲ್ಡ್. ಈಗ ಸೆಟಲ್ಡ್ ಆಗೋದಿಕ್ಕೇನೆ ಆ ಪರ್ಸನ್ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿದರೆ ಸಹ ಎಲ್ಲ ಇದೆ. ನೀವು ಒಬ್ರು ಬಿಟ್ಟು ನೀವು ತುಂಬಾ ಸಲ ನೀವು ಕ್ವಶನ್ ಮಾಡಿದೀರಾ, ಇದು ಪ್ರೀತಿನ ಅಟ್ರಾಕ್ಷನ್ ಅನ್ನೋ ರೀತಿಲೆಲ್ಲ ನೀವು ಕ್ವಶನ್ಸ್ ಮಾಡಿದಾಗ ಆ ಪರ್ಸನ್ಗೆ ತುಂಬಾನೇ ಹರ್ಟ್ ಆಗುತ್ತೆ. ಅಂಡ್ ಅವ್ರಿಗೆ ಒಂದು ಕ್ವಶನ್ ಮಾರ್ಕ್ ಬೀಳತ್ತೆ, ಹೌದಾ ಅನ್ನೋ ರೀತಿಲಿ. ಅವ್ರ ಇನ್ನರ್ ಸ್ಟ್ರೆಂತ್ ಅನ್ನೋದು ಆಗ ಲೋ ಫೀಲ್ ಮಾಡ್ಕೊಳ್ತಾ ಇದೆ, ಫೀಲಿಂಗ್ ಲೋ. ಅವರಿಗೂ ಒಂದೊಂದ್ಸಲ ಏನ್ ಥಾಟ್ ಬರುತ್ತೆ ಅಂದ್ರೆ, ಇದು ಯಾ ಕರ್ಮ, ಇದು ಕರ್ಮನ ಅಥವಾ ಕಾರ್ಮಿಕ, ಸೋಲ್ಮೇಟ, ಪ್ರತಿ ಒಂದು ಕ್ವಶನ್ ಸಹ ಅವ್ರಿಗೆ ಬರ್ತಾ ಇದೆ ಈಗ because of one doubt ಇಂದ. ಈವನ್ ಅವರು ಮನ್ಸ್ ಮಾಡಿದ್ರೆ ಟೈಮ್ ಅನ್ನೋದನ್ನ ನಿಮ್ಗೆ ಕೊಡ್ಬೋದು, ಬಟ್ ಸ್ಟಿಲ್ ನೀವ್ ಅವೈಲಬಲ್ ಇರೋ ರೀತಿಲಿ ಆ ಪರ್ಸನ್ ಇಲ್ಲ ಅನ್ನೋದು ಕಾಣ್ತಾ ಇದೆ ಇಲ್ಲಿ.
ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಅಂಡ್ ನೀವು ಅಷ್ಟೇ, ನೀವು ನೆಕ್ಸ್ಟ್ ನೀವು ಏನ್ ಕ್ವಶನ್ಸ್ ಮಾಡಿರ್ತೀರಲ್ಲ, ಆ ರಿಟರ್ನ್ ಅವ್ರ ಕಡೆಯಿಂದ ಬರೋ ಆನ್ಸರ್ಸ್ನ ತಗೊಳ್ಳೋದಕ್ಕೆ ನೀವು ರೆಡಿನೇ ಇರೋದಿಲ್ಲ. ಅಂಡ್ ನೆಕ್ಸ್ಟ್ ನೀವು ಅದನ್ನ ನೀವು ಕೇಳಿರೋ ಕ್ವಶನ್ಸ್ಗೆ ಮತ್ತೆ ನೀವು ಉತ್ತರ ಕೊಡೋದಕ್ಕೂ ನೀವು ರೆಡಿ ಇರೋದಿಲ್ಲ. ಅಲ್ಲಿ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ತುಂಬಾ ಜನ ಲೈಫಲ್ಲಿ ಥರ್ಡ್ ಪಾರ್ಟಿನ ಹೆಂಗೆ ಎಂಟ್ರಿ ಮಾಡಿಸ್ಕೊಳ್ತಾರೆ ಅಂತಂದ್ರೆ, ಈ ಒಂದು ಡೌಟ್ ಇಂದಾನೇ ಥರ್ಡ್ ಪಾರ್ಟಿ ಎಂಟರ್ ಆಗೋದು. ಈಗ ಸ್ವಲ್ಪ ಟೈಮ್ ಕೊಟ್ಟಿಲ್ಲ, ಅವ್ರು ನಾರ್ಮಲ್ ಆಗೇ ಇರ್ತಾರೆ. ಈಗ ಒಂದು ಸ್ಟಾರ್ಟಿಂಗ್ ಸ್ಟೇಜ್ಗೆ ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ಸ್ಟೇಜ್ ಬಂದಾಗ ಸ್ವಲ್ಪ ಬ್ಯುಸಿ ಆಗ್ತಾರೆ. ಬ್ಯುಸಿ ಆದಾಗ ಅವ್ರು ಟೈಮ್ ಕೊಡ್ಲಿಲ್ಲ, ಸಪೋಸ್ ಒಂದ್ ಏನೋ ಬ್ಯುಸಿ ಇದ್ದೀನಿ ಮಾಡಕ್ ಆಗ್ಲಿಲ್ಲ ಅಥವಾ ಇಗ್ನೋರ್ ಆದ್ರೂ ಮಾಡಿದ್ರು, ಸೊ ನಿಮ್ಗೆ ಏನನ್ಸುತ್ತೆ ಅಂದ್ರೆ, ಆಗ ನೆಕ್ಸ್ಟ್ ಲೆವೆಲ್ ನೀವು ಪ್ರಾಕ್ಟಿಕಲ್ ಆಗಿ ಯಾರು ಥಿಂಕ್ ಮಾಡೋದಿಲ್ಲ, ಎಲ್ರು ಯಾರೋ ಇದ್ದಾರೆ, ನನ್ನನ್ ಬಿಟ್ಟು ಯಾರೋ ಇದ್ದಾರೆ. ಆ ಸ್ಟೇಜಲ್ಲಿ ನಿಜ ಯಾರು ಇರೋದಿಲ್ಲ. ಬಟ್ ಹೋಗ್ತಾ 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 ನಿಮ್ ಪರ್ಸನ್ ಲೈಫಲ್ಲಿ ನೀವೇ ಪರ್ಮಿಷನ್ನ ಕೊಟ್ಬಿಡ್ತೀರಾ, ನೀವೇ ಮ್ಯಾನಿಫೆಸ್ಟ್ ಮಾಡ್ಬಿಟ್ಟಿರ್ತೀರಾ. ಯಾರೋ ಇದ್ದಾರೆ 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 ಅಂತ ಆಲ್ರೆಡಿ ಅಲ್ಲಿ ಬಂದ್ಬಿಡ್ತಾರೆ. ಯೂನಿವರ್ಸ್ ನಂಗೆ ಇಲ್ಲಿ ಕ್ಲಾರಿಫೈ ಮಾಡಿ. ಈವನ್ ನನ್ನ ರೀಡಿಂಗ್ ಅಲ್ಲಿ ಸಹ ನೋಡಿದೀನಿ, ತುಂಬಾ ಜನ ವೈಫ್ಸ್ ಹಸ್ಬೆಂಡ್ ಮೇಲೆ ಡೌಟ್ ಇದೆ ಅಂತ ಅಂದ್ಬಿಟ್ಟು ಬಂದು ರೀಡಿಂಗ್ ನ ತಗೊಳ್ತಾ ಇರ್ತಾರೆ. ಅವ್ರು ಇಲ್ಲಿ ಕ್ಲಾರಿಫೈ ಮಾಡ್ಕೊಂಡು ಹೋಗ್ತಾರೆ. ಇವನ್ ನೋಡಿ, ನೀವು ಈ ತರ ಡೌಟ್ ಇಟ್ಕೊಂಡು ಅಂಡ್ ಅವ್ರ ಬಗ್ಗೆನೇ ನೀವು ಥಿಂಕ್ ಮಾಡ್ತಾ ಇದ್ದೀರಾ, ನಿಮ್ ಪರ್ಸನ್ ಬಗ್ಗೆ. ಅದರಿಂದ ನಿಮ್ ಹೆಲ್ತ್ ಸಹ ಅಪ್ಸೆಟ್ ಆಗ್ತಾ ಇದೆ ಇಲ್ಲಿ. ಅವರಿಗೆ ಮದ್ವೆ ಆಗ್ಬೇಕು, ಒಂದು ಕಮಿಟ್ಮೆಂಟ್ ಅನ್ನೋದನ್ನ ಕೊಡ್ಬೇಕು. ಫಸ್ಟ್ ಮದ್ವೆ ಆಗ್ಬಿಟ್ರೆ ನೆಮ್ಮದಿ ಅನ್ನೋ ರೀತಿಲಿ ನಿಮ್ ಪರ್ಸನ್ ಇದಾರೆ. ಬಟ್ ನೀವು ಮಾಡ್ತಿರೋ ಕ್ವಶನ್ಸ್ ಇದೆಲ್ಲ ನೋಡ್ತಾ ಇದ್ದಾಗ ಅವರಿಗೆ ಭಯ ಆಗ್ತಾ ಇದೆ, ಒಂದ್ ಬ್ಯಾಲೆನ್ಸ್ ಬರುತ್ತಾ ಇಲ್ವಾ ಲೈಫಲ್ಲಿ. ಸೊ ಇವತ್ತಿಂದ ನಿಮ್ಗೆ ಏನ್ ಡೌಟ್ ಅನ್ನೋದಿದೆ ನಿಮ್ ಪರ್ಸನ್ ಮೇಲೆ, ಅದನ್ನ ಅಟ್ಲೀಸ್ಟ್ ಒನ್ ಟೈಮ್ ಕೇಳಿ ಕ್ಲಿಯರ್ ಮಾಡ್ಕೋಬಿಡಿ. ಅದನ್ನ ರಿಪೀಟ್ ರಿಪೀಟ್ ನೀವು ಕೇಳಕ್ ಹೋಗ್ಬೇಡಿ. ಪಾಸ್ಟ್ ಯಾವಾಗೋ ಮಾಡಿರೋದ್ನೆಲ್ಲ ನೀವು ತಗೊಂಡೋಗಿ ಕೇಳೋದು, ಅದೆಲ್ಲ ಮಾಡಿದಾಗ ಇಲ್ಲಿ ಖಂಡಿತ ಡಿಸ್ಟರ್ಬ್ ಅನ್ನೋದಾಗುತ್ತೆ. ರೈಟ್ ಪರ್ಸನ್ ಕೂಡ ಇಲ್ಲಿ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನಿಮ್ ಸೋಲ್ಮೇಟೇ ಆಗಿರ್ತಾರೆ ಅವ್ರು, ನಿಮ್ ಬಿಹೇವಿಯರ್ ಇಂದ ನೀವೇ ದೂರ ಮಾಡ್ಕೊಳ್ತೀರಾ.
ಓಕೆನಾ? ನಿಮ್ ಥಾಟ್ ಇದೆ, ನಿಮ್ಗೆ 50-50 ಥಾಟ್ ಬಂದಿದೆ ಇಲ್ಲಿ. ಅವ್ರು ಗೊತ್ತಿದ್ದಾರೆ ನಿಮ್ ಪರ್ಸನ್ ಹೇಗೆ ಅಂತ ಸಹ. ಸ್ವಲ್ಪ ಈಗೋ ಅನ್ನೋದನ್ನ ನೀವೇ ತೋರಿಸ್ತಿದ್ದೀರಾ ಇಲ್ಲಿ. ಅಂಡ್ ಜೆನ್ಯೂನ್ ಆಗು ಇದ್ದೀರಾ, ಬಟ್ ಅವರು ಟೈಮ್ ಕೊಡಲ್ಲ ಅನ್ನೋದು ಒಂದು ವಿಚಾರಕ್ಕೆ ಕೋಪ ಮಾಡ್ಕೊಳ್ತೀರಾ. ಒಂದು ಮಿಸ್ಕಮ್ಯುನಿಕೇಶನ್ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಸೊ ಓಪನ್ ಅಪ್ ಆಗಿ ಸ್ವಲ್ಪ ಕ್ಲಿಯರ್ ಆಗಿ ಮಾತಾಡಿ, ಓಕೆನಾ? ಬ್ಯಾಲೆನ್ಸ್ ಅನ್ನೋದು ಖಂಡಿತ ಬರ್ತಾ ಇದೆ ಇಲ್ಲಿ. ಅಂಡ್ ಆ ಪರ್ಸನ್ ಅವ್ರ ಮನ್ಸಲ್ಲಿ ಏನಿದೆ ಅಂತಂದ್ರೆ, ಇವನ್ ಈ ಕ್ವಶನ್ಸ್ ಇಂದ ಆ ಪರ್ಸನ್ ಸಹ ಇಲ್ಲಿ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅಂಡ್ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ ಅವ್ರನ್ನವ್ರು. ಈಗ ಅವ್ರು ಏನೋ ಓಪನ್ ಅಪ್ ಆಗಿ ಏನೋ ಹೇಳ್ಬೇಕು, ಈ ರೀತಿ ಶೇರ್ ಮಾಡ್ಕೋಬೇಕು ಅಂತ ಬಂದಾಗ ನಿಮ್ ಬಿಹೇವಿಯರ್ ನೋಡಿ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ ಪ್ರತಿ ಒಂದ್ರಿಂದ. ಅಂಡ್ ತುಂಬಾನೇ ಪ್ರೀತಿ ಇದೆ ನಿಮ್ ಪರ್ಸನ್ಗೆ. ಅಂಡ್ ಮದ್ವೆ ಆಗ್ಬೇಕು, ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಅನ್ನೋದನ್ನ ಕೊಡ್ಬೇಕು, ಒಂದು ಹ್ಯಾಪಿ ಫ್ಯಾಮಿಲಿ ಅನ್ನೋ ಒಂದು ಇಮ್ಯಾಜಿನೇಷನ್ ಅಲ್ಲಿ ಸಹ ನಿಮ್ ಪರ್ಸನ್ ಇದ್ದಾರೆ. ಅದ್ರ ಬಗ್ಗೆ ಆಲೋಚನೆ ಮಾಡೋದಾಗಿರ್ಬೋದು, ಯಾವಾಗ್ಲೂ ಅದನ್ನ ವಿಜುವಲೈಸೇಷನ್ ಮಾಡ್ಕೊಳ್ಳೋದಾಗಿರ್ಬೋದು. ಅಂಡ್ ನಿಮ್ ಪರ್ಸನ್ ಇಲ್ಲಿ ಮ್ಯಾನಿಫೆಸ್ಟೇಷನ್ ಸಹ ಮಾಡ್ತಾ ಇದ್ದಾರೆ. ತುಂಬಾ ಜನ ನಿಮ್ಗಿಂತ ಇಲ್ಲಿ ನಿಮ್ ಪರ್ಸನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ಸರಿ ಹೋಗ್ಬೇಕು, ಇನ್ನು ಮುಂಚೆ ಇರೋ ರೀತಿಲಿ ಇರ್ಬೇಕು. ಅನ್ಫಾರ್ಚುನೇಟ್ಲಿ ನೋಡಿ, ಇಲ್ಲಿ ನಿಮ್ಗೆ ಏನ್ ಡೌಟ್ ಇದ್ರು ಇಲ್ಲಿ ಒಂದೇ ಒಂದು ಥರ್ಡ್ ಪಾರ್ಟಿ ಕಾರ್ಡ್ ಬಂದಿಲ್ಲ. ಸಿ, ಆಗಿದ್ದಾಗ ಯೋಚನೆ ಮಾಡಿ ನೀವು, ಇಲ್ಲಿ ಥರ್ಡ್ ಪಾರ್ಟಿ ಯಾರು ಇಲ್ಲ ಅಂತ. ನಿಮ್ ಡೌಟ್ ಬೇಡ ಅಂತ ಅರ್ಥ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ನನ್ನ ವ್ಯೂವರ್ಸ್ಗೆ ಏನ್ ಗೈಡೆನ್ಸ್ ಕೊಡ್ತೀರಾ? ಇಲ್ಲಿ ಗೈಡೆನ್ಸ್ ಬಂದು ಏನ್ ಬಂದಿದೆ ಅಂತಂದ್ರೆ, ತುಂಬಾ ಜನ ಈ ರೀತಿ ಡೌಟ್ ಪಟ್ಕೊಂಡು ನಿಮ್ ಪರ್ಸನ್ ಇಂದ ನೀವು ದೂರ ಆಗಿರೋದು ಸಹ ಕಾಣ್ತಾ ಇದೆ. ಲೆಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಯಾರು ಇಲ್ಲ, ಕೆಲವರು ಲೆಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ. ಈ ಸಿಚುವೇಶನ್ ನ ಫೇಸ್ ಮಾಡ್ತಿರೋರು. ಆ ಪರ್ಸನ್ ಬಂದಾಗ ನೀವು ಬೇಡ ಅಂತೀರಾ, ನೆಕ್ಸ್ಟ್ ಅವ್ರು ಸೈಲೆಂಟ್ ಆದಾಗ ಅವ್ರು ಬೇಕು ಅಂತ ಇದ್ದೀರಾ, ಆ ರೀತಿ ಇದೆ. ಸೊ ಒಂದು ಕ್ಲಿಯರ್ ಕಮ್ಯುನಿಕೇಶನ್ ಅನ್ನೋದನ್ನ ಮಾಡಿ, ಆದಷ್ಟು ಈ ಜಗ್ಲಿಂಗ್ ಅನ್ನೋದ್ರಿಂದ ಹೊರಗ್ ಬನ್ನಿ ನೀವು. ಈ 50-50 ಕನ್ಫ್ಯೂಷನ್ಸ್ ಏನಿದೆಯಲ್ಲ ಇದರಿಂದ ದಯವಿಟ್ಟು ಹೊರಗ್ ಬನ್ನಿ, ಓಪನ್ ಅಪ್ ಆಗಿ.
ಈಗ ನಿಮ್ಮಿಂದ ಅವರು ಕೋಪನಾದ್ರೂ ಮಾಡ್ಕೊಂಡಿರ್ತಾರೆ, ಬಟ್ you can, ನಿಮ್ ಕೈಯಲ್ಲಿ ಸಾಧ್ಯ ಇದೆ ಆ ಪರ್ಸನ್ನ ಕೂಲ್ ಡೌನ್ ಮಾಡ್ಬೋದು. ಅಷ್ಟು ಕೆಪಾಸಿಟಿ ನಿಮಗಿದೆ, because ಅಷ್ಟು ನಂಬ್ತಾರೆ ನಿಮ್ ಪರ್ಸನ್ ನಿಮ್ಮನ್ನ. ಅಂಡ್ ನೀವು ಅಷ್ಟೇ ಆ ಪರ್ಸನ್ನ ಅಷ್ಟೇ ನಂಬಿ, ಓಕೆನಾ? ಆದಷ್ಟು ಬೇಗ ಈ ಜಗ್ಲಿಂಗ್, ಈ ಕನ್ಫ್ಯೂಷನ್ಸ್, ಈ ಡೌಟ್ ಇಂದ ನೀವು ಹೊರಗೆ ಬಂದು ನೀವು ಕ್ಲಿಯರ್ ಆಗಿ, ಮೈಂಡ್ ವೈಸ್ ನೀವು ಕ್ಲಿಯರ್ ಆಗಿ ಎಲ್ಲ ಪಾಸಿಟಿವ್ ವೇನಲ್ಲೇ ಹೋಗುತ್ತೆ. ಈಗ ಆಪೋಸಿಟ್ ಪರ್ಸನ್ ಚೇಂಜೇ ಆಗ್ತಾ ಇಲ್ಲ ಅಂತಂದಾಗ ಅಲ್ಲಿ ಚೇಂಜ್ ಆಗ್ಬೇಕಾಗಿರೋರು ನಾವು. ಸೊ ಆಗ ಆ ಪರ್ಸನ್ ಚೇಂಜ್ ಆಗ್ತಾರೆ. ನಾವ್ ಅದೇ ಕ್ವಶನ್ಸು, ಅದೇ ಡಾಮಿನೇಟಿಂಗ್, ಚೇಂಜ್ ಆಗ್ಲಿ ಅಂತ ಅಂದ್ಬಿಟ್ಟು ಅದೇ ಡಾಮಿನೇಟಿಂಗ್ ಮಾಡ್ತಾ ಇದ್ರೆ ಖಂಡಿತ ಆ ಪರ್ಸನ್ ಚೇಂಜ್ ಆಗೋದಿಲ್ಲ. ನಮಗಿನ್ನೂ ಇರಿಟೇಟ್ ಅನ್ನೋದು ಆಗ್ತಾ ಇರುತ್ತೆ ಅಲ್ಲಿ. ಆಗ ಹಾರ್ಟ್ ಬ್ರೇಕ್ಸ್ ಅನ್ನೋದೇ ಜಾಸ್ತಿ, ಬ್ರೇಕಪ್ಸ್ ಅನ್ನೋದು ಜಾಸ್ತಿ. ಸೊ ಇಲ್ಲಿ ಆ ಪರ್ಸನ್ನ ಚೇಂಜ್ ಮಾಡಕ್ ಆಗ್ಲಿಲ್ಲ ಅಂತಂದಾಗ ಇಲ್ಲಿ ಖಂಡಿತ ನಾವು ಚೇಂಜ್ ಆಗ್ಬೇಕು. ಸೊ ಆಟೋಮೆಟಿಕ್ ಆಗಿ ಆ ಪರ್ಸನ್ ಚೇಂಜ್ ಆಗ್ತಾರೆ. ಓಕೆ, ಅದೇ ಗೈಡೆನ್ಸ್ ಇವತ್ತು. ಓಕೆ ಗೈಸ್, ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲ್ನಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ call ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಸಹ ಇದೆ. ಟಾಪಿಕ್ಸ್ನ ನೀವು ಕಳಿಸ್ಬೋದು, ಯಾವ ಟೈಪಲ್ಲಿ ನಿಮಗೆ ರೀಡಿಂಗ್ಸ್ ಬೇಕಾಗಿದೆ ಅದನ್ನು ಸಹ ನೀವು ಅಲ್ಲಿ DM ನ ಮಾಡ್ಬೋದು ನನಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಪಿಕ್ ಮಾಡಿಕೊಂಡು ಅದರಿಂದನೂ ಸಹ ನಾನು ರೀಡಿಂಗ್ಸ್ನ ಮಾಡ್ತೀನಿ. ಓಕೆನಾ? ಇದು ಜನರಲ್ ರೀಡಿಂಗ್, ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಓಕೆನಾ? Thank you guys, bye.